ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಮ್ಮ ಉತ್ತರ ಕರ್ನಾಟಕದ ಕಡೆ ಕರೆಯುವಂತಹ ಬಂಗಿ ಪುಡಿ ಅಥವಾ ನಿಮ್ಮ ಭಾಳ ಮಸ್ತಾಗಿರುವಂತಹ ಅಚ್ಚ ಖಾರದ ಪುಡಿಯನ್ನು ಮನೆಯೊಳಗನ ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ಕೊಡಕತ್ತೇವ್ರಿ. ಈ ಒಂದು ರೆಡ್ ಚಿಲ್ಲಿ ಪೌಡ್ರನ್ನ ನೀವು ಮನೆಯೊಳಗೆ ಮಾಡಿದ ಮೇಲ್ತ ಹೊರಗಿನ ಯಾವುದೇ ಪ್ಯಾಕೆಟ್ ಖಾರಕ್ಕೆ ನೀವು ದಕ್ಕಿನೂ ಹಚ್ಚಂಗಿಲ್ಲ ರೀ. ಹಂಗಾದ್ರೆ ಇವತ್ತಿನ ವಿಡಿಯೋದಾಗ ಭಾಳ ಸುಲಭವಾಗಿ ನೋಡೋಣ ಹೆಂಗಂತ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ನೀವೇನ್ರಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ ಬಾಜು ಬರೋ ಗಂಟೆ ಮೇಲೆ ಒತ್ತಿರಿ. ನಾವು 1 kg ಅಷ್ಟ ಕಾಶ್ಮೀರಿ ಡ್ರೈ ರೆಡ್ ಚಿಲ್ಲಿಯನ್ನು ತೊಗೊಂಡಿದ್ದೀವಿ ಮತ್ತು ಒಂದು ಅರ್ಧ kg ಅಷ್ಟ ಖಾರದ ಮೆಣಸಿಕಾಯಿ, ಒಣ ಮೆಣಸಿಕಾಯಿಯನ್ನು ತೊಗೊಂಡಿದ್ದೇವೆ ರೀ. ನೀವು ಬ್ಯಾಡಗಿ ಮೆಣಸಿಕಾಯಿ 1 kg ಅಷ್ಟನ್ನು ತೊಗೋಬೋದು ರೀ. ಅವನ್ನ ಒಂದು ದಿನ ಬಿಸಿಲಾಗ ಚಂದಾಗಿ ನೀವು ಬಿಟ್ಟು ಬಿಡ್ರಿ. ಆಮೇಲೆ ಏನು ಮಾಡ್ರಿ, ನೀವು ಇದ್ರ ತುಂಬ ಎಲ್ಲ ನಾವು ತಕ್ಕೊಂಡಿದ್ದನ್ನ ತೊಗೊಂಬಂದೇವಿ. ನೀವು ಅಕಸ್ಮಾತ್ ತುಂಬುದು ತಂದಿದ್ರಿ ಅಂತಂದ್ರೆ ತೆಗೆದು ಬಿಡ್ರಿ ತುಂಬ. ಆಮೇಲೆ ಅವನ್ನ ನೋಡ್ಕೊಂಡ ಈ ತುಂಬ ಉಳಿದಿದ್ದು ಅಂತಂದ್ರೆ ತಕ್ಕೊಂಡು ಬಿಡ್ರಿ. ಒಂದು ಬುಟ್ಟಿ ಒಳಗೆ ನೀವೆಲ್ಲ ಮೆಣಸಿಕಾಯಿಗಳನ್ನ ಇಟ್ಕೊಳ್ಬೋದು ರೀ. ಗೊತ್ತಾತ್ರಿ? ಈಗ ಇವು ಚೆನ್ನಾಗಿ ಬಿಸಿಲಿಗೆ ಒಣಗಿದ ಮೆಣಸಿಕಾಯಿ ಅದಾವ್ರಿ. ಇವನ್ನ ನಾವು ಒಂದು ಬುಟ್ಟಿ ಒಳಗೆ ಹಾಕಿ ತಕ್ಕೊಳಕತ್ತೀವಿ. ಅಂದ್ರೆ ನೋಡ್ಕೋರಿ ಎಲ್ಲೆಲ್ಲಿ ಏನೇನೈತಿ, ಯಾಕಂತಂದ್ರೆ ನಡ್ಬಾರ್ಕೊಮ್ಮೆ ಹಿಂಗೆ ಪ್ಲಾಸ್ಟಿಕ್ ಅದು ಉಳಿದು ಬಿಟ್ಟಿರ್ತಾವ್ರಿ. ಅದಕ್ಕೆ ಸ್ವಚ್ಛ ಮಾಡ್ಕೋರಿ ಒಂದ್ಸಲಿ. ಬರೋಬ್ಬರಿಯಾಗಿ ಒಣಗಿದಂತಹ ಮೆಣಸಿಕಾಯಿ ಅದಾವು. ಹಂಗೆ ಲಾಸ್ಟಿಗೆ ಇವು ಏನು ಬೀಜಗಳು ಉಳಿದಿರ್ತಾವ್ರಲ್ಲ, ಇವನ್ನ ಒಂದು ಮರದಾಗ ಕೇರಿ ಚೆನ್ನಾಗಿ ತಕೋರಿ. ಯಾಕಂತಂದ್ರೆ ಇದ್ರಾಗೂ ಕಸ ಉಳಿಯೋ ಚಾನ್ಸಸ್ ಇರ್ತೈತ್ರಿ. ಅದಕ್ಕೆ ಈಗ ನಾವು ಈ ಮೆಣಸಿಕಾಯಿಗಳನ್ನ ಒಣಗಿಸಿದ ಆದ ನಂತರ ಒಂದು ಬುಟ್ಟಿ ಒಳಗೆ ತಗೊಂಡ ಇಟ್ಕೊಂಡಿದ್ದೀವಿ. ಇನ್ನು ಬಿಸಿಲು ಇರಲಿಲ್ಲ ಅಂತಂದ್ರೆ ನಿಮಗೆ ಹೇಳ್ತೇನೆ ರೀ ನಾ. ಅದಕ್ಕಿಂತ ಮೊದಲ ಈಗ ಒಳಗೆ ತೊಗೊಂಡು ಬಂದೇವು ಮೆಣಸಿಕಾಯಿ. ಅವನ್ನೇನು ಮಾಡೋರಿ, ಅದರ ಬೀಜ ಕೇರಿ ಇದ್ರಾಗ ಹಾಕೋಣ. ಅದಾದ ನಂತರ ಇದಕ್ಕೆ ನಾವಿಲ್ಲಿ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ, ಖಾರದ ಮೆಣಸಿಕಾಯಿ ಇರ್ತಾವಲ್ಲ ಅದಕ್ಕೆ ಅಟ್ಟ ಹಾಕಾಕತ್ತೀವಿ, ಎರಡಕ್ಕೂ ಹಾಕ್ಬೇಕಂತೇನಿಲ್ಲ. ಅಷ್ಟು ಹಾಕಿ ನೀವು ಅದನ್ನು ಮಿಕ್ಸ್ ಮಾಡಿರಿ. ಅಕಸ್ಮಾತ್ ಬಿಸಿಲು ಇರಲಿಲ್ಲ ರೀ ನಾವು ಹೆಂಗೆ ಅಂತಂದ್ರೆ ಒಂದು ಈಟ ಎಣ್ಣೆ ಹಚ್ಚಿರಿ, ನೀವು ಇವನ್ನ ರೋಸ್ಟ್ ಮಾಡ್ಕೊಂಡು ಬರ್ರಿ. ಬಿಸಿಲಿಗೆ ಇರಲಿಲ್ಲ ಅಂತಂದ್ರೆ, ಬಿಸಿಲಿತ್ತಂದ್ರೆ ಮಾಡೋದೇನು ಬೇಕಾಗಿಲ್ಲ, ಚಂದಂಗೆ ಬರೋಬ್ಬರಿಯಾಗಿ ಒಣಗ್ಯಾವ್ರಿಗೆ ಅವು ನೋಡಿ. ಇಷ್ಟಾದ್ಮೇಲೆ ನಾವು ಅದನ್ನು ಎಣ್ಣೆ ಹಚ್ಚಿದ್ವಿ, ಎಲ್ಲನೂ ಮಾಡಿದೇವ್ರಿ. ಒಂದು ಮಿಕ್ಸರ್ ಜಾರ್ದಾಗ ಅದ್ರಾಗ ನಾವು ಅರ್ಧ ಈ ಡ್ರೈ ರೆಡ್ ಚಿಲ್ಲಿ ಅಂದ್ರೆ ಕಾಶ್ಮೀರಿ ರೆಡ್ ಚಿಲ್ಲಿ ಮತ್ತು ಅರ್ಧ ಖಾರದ ಮೆಣಸಿನ್ಕಾಯಿಗಳನ್ನ ಹಾಕಿ ಈಗ ಗರ್ರ ಅಂಥೇಳಿ ಅನ್ಸಾವ್ರದೇವಿ. ಬರೋಬ್ಬರಿಯಾಗಿ ಪುಡಿ ಮಾಡ್ಕೊಂಡು ಬರಬೇಕ್ರಿ ಖಾರದ ಪುಡಿ. ನೋಡಿ ಇದ್ರಾಗ ಹೆಂಗೆ ಮನೆಯೊಳಗೆ ಮಾಡ್ಬೇಕ್ರಿ ಅಂತಂದ್ರೆ ಒಂದು ಮಿಕ್ಸರ್ ಚಲೋ ಅಂತದ್ ಇರ್ಬೇಕ್ರಿ. ಗರ್ರ ಅಂತೇಳಿ ಸಣ್ಣ ಮಾಡಿ ಒಗಿತು ಅಂತಂದ್ರೆ ನಿಮ್ಗೆ ಖಾರ ಕುಡ್ಸಕ್ಕೆ ಹೋಗೋ ಅವಶ್ಯಕತೆ ಇರಂಗಿಲ್ಲ ರೀ. ಈ ರೀತಿಯಾಗಿ ಭಾಳ ಮಸ್ತಾಗಿರುವಂತಹ ಅಚ್ಚ ಖಾರದ ಪುಡಿ ಅಥವಾ ಬಂಗಿ ಪುಡಿ ಮನೆಯೊಳಗನ ಮಾಡಕ್ಕೆ ಬರ್ತೈತೆ ರೀ. ಆಮೇಲೆ ಏನು ಮಾಡ್ರಿ, ಒಂದು ಚಾನ್ಗಿ ಒಳಗೆ ಈ ಖಾರದ ಪುಡಿ ಹಾಕಿ ಅದನ್ನು ಒಂದು ಸ್ವಲ್ಪ ಪರಾತ್ನಾಗ ಚಾಣಿಸಿ ಬಿಡ್ರಿ. ನೋಡಿ ಏಕದಮ್ ಸಣ್ಣಾಗಿ ಅತಿ ಸುಲಭವಾಗಿ ಮಸ್ತಾಗಿ ಬಂದೈತ್ರಿ. ನೀವು ಪ್ಯಾಕೆಟ್ ಖಾರ ತರೋ ಬದ್ಲಿ ಹಿಂಗೆ ಮನೆ ಒಳಗನ ಮಾಡ್ಕೊಂಡು ಬರ್ಬೋದು ರೀ. ಗೊತ್ತಾತ್ರಿ? ಹಿಂಗೆ ಒಂದು ಸಲ ಆದ್ಮೇಲೆ ಮತ್ತೆ ನೀವು ಹಾಕ್ಬೋದು ರೀ. ಹಿಂಗೆ ಗೊತ್ತಾತ್ರಲ್ಲ, ಒಂದಾದ ಸಲ ಒಂದಾದ್ಮೇಲೆ ಒಂದಾದ್ಮೇಲೆ ನೀವು ಬ್ಯಾಚಸ್ ವೈಸ್ ಮಾಡಿ ಈ ಖಾರದ ಪುಡಿಯನ್ನು ತಯಾರು ಮಾಡ್ಕೋರಿ. ಗೊತ್ತಾತ್ರಿ? ಆಮೇಲೆ ಅದನ್ನೆಲ್ಲ ಚಾನಿಸಿ ನೀವು ತೊಗೋಬೋದು ರೀ. ಅದು ಎಷ್ಟು ಉಳಿಯತೈತೆ ನೋಡ್ರಿ, ಹೌದೋ ಇಲ್ಲೋ ಅನ್ನೋಂಗೆ ಲಾಸ್ಟ್ ಒಂದು ಈಟು ಉಳಿತೈತೆ, ಆದ್ರೆ ಪೂರ್ತಿ ಸಣ್ಣ ಅಂತರೂ ಆಗತೈತ್ರಿ. ಹಿಂಗೆ ನಾವು ಖಾರದ ಪುಡಿಯನ್ನು ಮಾಡ್ಕೊಳ್ಬೋದು ರೀ.
ಈಸಿ ಅಂತೂ ಐತ್ರಿ, ಏನಿಲ್ಲ. ಜಸ್ಟ್ ನೀವು ಒಂದು ಆ ಒಂದು ಅರ್ಧ ಇವೊಂದು ಅರ್ಧ ಮಿಕ್ಸರ್ ಜಾರ್ದಾಗ ಹಾಕೋದು, ಬರೋಬ್ಬರಿಯಾಗಿ ಗರ್ರ ಅನ್ಸೋದು. ಆಮೇಲೆ ಒಂದು ನೆನಪಿಟ್ಕೋರಿ, ಅಲರ್ಜಿ ಅದು ಆಗ್ತೈತಿ ಅಂತ ಹೇಳಿ ಸ್ವಲ್ಪ ಮಾಸ್ಕ್ ಅದು ಹಾಕೋರಿ ಖಾರದ ಪುಡಿ ಮಾಡುವಾಗ. ಇಲ್ಲ ಅಂತಂದ್ರೆ ಶೀನಾಗ ಚಾಲೂ ಮಾಡ್ತೀರಿ, ಅದಕ್ಕೆ ಮಾಸ್ಕ್ ಅದು ಹಾಕೊಂಡ ಮರ್ಯಾಕೆ ಹೋಗಬೇಡ್ರಿ. ಆಮೇಲೆ ಇದನ್ನು ಮತ್ತೆ ಚಾನ್ಸ್ರಿ, ಬರೋಬ್ಬರಿಯಾಗಿ ಈ ರೀತಿ ತಯಾರು ಮಾಡ್ಕೊಂಡು ಇಟ್ಕೊಳ್ಳೋದ್ರಿ. ಇಲ್ಲಿಗೆ ಮುಗಿತನ ಇಲ್ಲ, ಇನ್ನೊಂದು ಸ್ವಲ್ಪ ಕೆಲಸ ಐತ್ರಿ ನೋಡಕ್ರಿ. ಅದನ್ನು ಈಗ ಎಷ್ಟು ಸಣ್ಣಾಗೈತಿ ಅಂತ ಹೇಳಿ ನಿಮಗೆ ಕಾಣತೈತಿ. ಈ ರೀತಿಯಾಗಿ ನೀವು ಆರಾಮ್ ಸರಿಯಾಗಿ ಮಾಡ್ಕೋಬೋದ್ರಿ. ಮೆಣಸಿಕಾಯಿ ನೋಡಿ ತೊಗೊಂಡು ಬರುವಾಗಣ ಚಲೋ ಅಂತಾವು ಮೆಣಸಿಕಾಯಿ ತೊಗೊಂಡು ಬಂದಿದ್ರಿ ಅಂತಂದ್ರೆ ಭಾಳ ಚಲೋ, ತುಂಬಿರ್ಲಾರ್ದು ತೊಗೊಂಬಂದಿದ್ರಿ ಅಂತಂದ್ರೆ ಭಾಳ ಚಲೋ. ಇಲ್ಲ ಮತ್ತು ತುಂಬ ತಕ್ಕೋತ ಕುಂದ್ರದು ಕೆಲಸ ಆತೈತ್ರಿ. ಅದಕ್ಕೆ ನೋಡ್ಕೊಂಡು ಚಲೋ ಅಂತಾವು ತೊಗೊಂಡು ಬರ್ರಿ. ಬ್ಯಾಡಗಿರಿ ಆಗಿರ್ಬೋದು, ಇಲ್ಲ ಕಾಶ್ಮೀರಿ ರೆಡ್ ಚಿಲ್ಲಿ ಆಗಿರ್ಬೋದು. ಯಾಕಂತಂದ್ರೆ ಅವು ಬರೀ ಕಲರ್ ಕೊಡ್ತಾವೆ, ಖಾರ ಇರಂಗಿಲ್ಲ ರೀ. ಖಾರಕ್ಕಂತೇಳಿ ನಾವು ಬರೀ ಅರ್ಧ ಕೆಜಿ ಹಾಕಿದೆವು. ಇನ್ನು ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಉಪ್ಪನ್ನು ನಾವು ಸೇರ್ಸಾಕತ್ತೀವಿ. ನೀವು ಬೇಕು ಅಂತಂದ್ರೆ ನೀವು ಮಿಕ್ಸರ್ ಜಾರ್ದಾಗ ಹಾಕುವಾಗ ಸ್ವಲ್ಪ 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 ಹಾಕಿರ್ಬೋದೈತ್ರಿ. ಆದ್ರೆ ನಾವೀಗ ಈ ಉಪ್ಪನ್ನು ಲಾಸ್ಟಿಗೆ ಹಾಕಿ ಮಿಕ್ಸ್ ಮಾಡಾಕತ್ತೀವಿ. ಪರಾತ್ನ್ಯಾಗ ಆ ಖಾರದ ಪುಡಿಗೆ ಉಪ್ಪನ್ನು ಹಾಕಿ ಚಂದಾಗಿ ಮಿಕ್ಸ್ ಕೊಡ್ರಿ. ಆದ್ರೆ ಈಗ ನಿಮಗೆ ಅನ್ಸತ್ತಿರ್ತೈತೆ ಅದು ಬಿಳಿ ಬಿಳಿ ಉಪ್ಪು ಕಾಣಕೈತಲ್ರಿ ಅಂತೇಳಿ, ಅದಕ್ಕನ ಅದನ್ನು ಹೋಗಿಸೇ ಬಿಡ್ನೋರಿ. ಈಗೇನು ಮಾಡ್ರಿ, ಚಂದಂಗೆ ವಾಪಸ್ ಮಿಕ್ಸರ್ ಜಾರ್ದಾಗ ಹಾಕ್ರಿ. ಒಂದು 4 ಬ್ಯಾಚ್ ಮಾಡಿ ಚಂದಂಗೆ ಗರ್ರ ಅನ್ಸ್ಕೊಂಡು ಬಂದ್ರಿ ಅಂತಂದ್ರೆ ಉಪ್ಪು ಖಾರ ಜೊತೆ ಕೂಡಿ ಭಾಳ ಚಂದಂಗೆ ಕೂಡಿ ಬಿಡ್ತೈತಿ. ಇದನ್ನು ನೀವು ಮತ್ತೆ ಚಾಣಿಸ್ಲಾರ್ದ ಹಂಗನೂ ತೆಗೆದಿಟ್ಕೋಬೋದ್ರಿ. ಇಲ್ಲ ಚಾಣಿಸ್ ತೊಗೋತಂದ್ರೆ ಹಾಂ ಹಂಗೆ ಮತ್ತೊಮ್ಮೆ ಬೇಕಂತಂದ್ರೆ ಪುಡಿ ಪುಡಿಯಾಗಿ ಬರಲಿ ಅಂಥೇಳಿ ಹಿಂಗೆ ಚಾಣಿಸಿನೂ ತೊಗೋಬೋದು. ನಿಮಗೆ ಹೆಂಗೆ ಬೇಕೋ ಹಂಗೆ ನೀವು ಮಾಡ್ಬೋದು ರೀ. ಉತ್ತರ ಕರ್ನಾಟಕದ ಭಾಳ ಮಸ್ತಾಗಿರುವಂತಹ ಬಂಗಿ ಪುಡಿ ಅಥವಾ ಅಚ್ಚ ಖಾರದ ಪುಡಿ ನಿಮ್ಗೆ ರೆಡಿಯಾಗಿ ಇರ್ತೈತೆ ರೀ. ಇದನ್ನು ನೀವು ವರ್ಷಾನುಗಟ್ಲೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಎಲ್ಲ ಅಡುಗೆಗಳಿಗೆ ನೀವು ಬಳಸ್ಬೋದು ರೀ. ಭಾಳ ಚಲೋ ತಂಗಿ ಆಗ್ತೈತಿ, ಅತಿ ಸುಲಭವಾಗಿ ಆಗ್ತೈತಿ ರೀ. ಮತ್ತು ನಾವು ನಿಮಗೆ ಮತ್ತೆ ಇನ್ನೊಮ್ಮೆ ಈಗಾಗಲೇ ಒಮ್ಮೆ ತೋರಿಸಿದೇವ್ರಿ, ಆದರೂ ಮತ್ತೊಮ್ಮೆ ನಿಮಗೆ ಉತ್ತರ ಕರ್ನಾಟಕದ ಮಸಾಲೆ ಖಾರವನ್ನು ತೋರಿಸ್ಕೊಡ್ತೀವಿ. ಆಲ್ ಇನ್ ಒನ್ ಮಸಾಲೆ, ಎಲ್ಲ ಅಡುಗೆಗಳಿಗೆ ನೀವು ಬಳಸ್ಬೋದಂಥ ಮಸಾಲೆ ಖಾರನ್ನು ನಾವು ನಿಮಗೆ ತೋರಿಸ್ಕೊಡ್ತೀವಿ ರೀ. ಹಂಗೆ ಈ ಒಂದು ವಿಡಿಯೋನ ನೀವು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿರಿ. ಪ್ಯಾಕೆಟ್ ತರೋ ಬದಲಿ ಮನೆ ಒಳಗನ ಅತಿ ಸುಲಭವಾಗಿ ಮಾಡ್ಬೋದು ರೀ. ಏನಂತೀರಿ? ಹಂಗಾದ್ರೆ ಈ ವಿಡಿಯೋ ಇಷ್ಟ ಆಗೈತಿ ಅಂತೇಳಿ ಅನ್ಕೊಂತೀವಿ. ಇಷ್ಟ ಆಗಿದ್ರೆ ತಪ್ಪಲಾರ್ದ ಆರಾಮ್ ಸರಿಯಾಗಿ ಖಾರ ಮಾಡ್ಕೊಂಡು ಕಲಬರ್ನ್ಯಾಗೋ ಗಾಜಿನ ಬರ್ನ್ಯಾಗೋ ಸ್ಟೋರ್ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu. ಧನ್ಯವಾದಗಳು.